ಹಾಯ್, ಡೇ 3 ಚಾಲೆಂಜ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಡೇ 1 ಹಾಗೂ ಡೇ 2 ಚಾಲೆಂಜ್ ನೀವೆಲ್ಲ ಸಮರ್ಪಕವಾಗಿ ಮತ್ತು ಸಂಪೂರ್ಣವಾಗಿ ಮಾಡಿದಿರಂತ ಭಾವಿಸ್ತೀನಿ. ಈಗ ಡೇ 3 ಚಾಲೆಂಜ್ ನೋಡುವ ಸಮಯ. ಅದು ಏನಪ್ಪಾ ಅಂತ ಹೇಳಿದ್ರೆ, ಅಥವಾ ಕ್ಷಮಿಸುವುದು. ಯಾರನ್ನ? ನಮಗೆ ಆಗದೇ ಇರೋರನ್ನ ನಾವು ಕ್ಷಮಿಸಬೇಕು ಇವತ್ತೊಂದು ದಿನ. ಯಾರಪ್ಪ ಅವರು ಆಗದೆ ಇರೋರು ಅಂದ್ರೆ, ಯಾರ ಹೆಸರಿದ್ರೆ, ಯಾರನ್ನ ನೆನೆಸ್ಕೊಂಡ್ರೆ ನಮ್ಮ ಹೃದಯದ ಬಡಿತ ಹೆಚ್ಚಾಗುತ್ತೋ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೋ, ಮೈಯೆಲ್ಲ ಕಂಪನ ಆಗುತ್ತೋ, ಅಥವಾ ಒಂಥರ ಅನ್ಈಸಿನೆಸ್ ಬರುತ್ತೋ, ಅಸಮಾಧಾನ ಮೂಡುತ್ತೋ, ನಾವು ಇವತ್ತು ಕ್ಷಮಿಸ್ಬೇಕು. ಅದೇ ಚಾಲೆಂಜ್ ಆಗುತ್ತಾ ನಿಮ್ಮ ಕೈಯಲ್ಲಿ? ಅದು ಯಾರಾದ್ರೂ ಆಗಿರ್ಬೋದು, ನಮ್ಮ ಸಂಬಂಧ ಇರ್ಬೋದು, ನಮ್ಮ ಕುಟುಂಬದವರಿರ್ಬಹುದು, ನಮ್ಮ ನೆರೆ ಹೊರೆಯವರಿರಬಹುದು, ಅಥವಾ ನಮ್ಮ ಆಫೀಸಲ್ಲಿ ಯಾರು ಬೇಕಾದ್ರೂ ಇರಬಹುದು. ಯಾರ ಹೆಸರು ಕೇಳಿದ್ರೆ ನಮಗೆ ಬೇಜಾರಾಗುತ್ತೋ, ಯಾರು ನಮಗೆ ಈ ಹಿಂದೆ ತೊಂದರೆ ಮಾಡಿದ್ದಾರೆ ಅಂತ ನಮ್ಗನ್ಸಿದ್ಯೋ ಅಂಥವ್ರನ್ನ ನಾವಿವತ್ತು ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬೇಕು. ಏನಪ್ಪ ಅದರ ಲಾಭ? ಅನೇಕ. ನಂಬರ್ 1 ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಆಗುತ್ತೆ. ಹೇಗೆ? ಯಾವುದೇ ವ್ಯಕ್ತಿಯ ಬಗ್ಗೆ ನಾವು ಸತತವಾಗಿ ಅವನು ಕೊಟ್ಟಂತ ಅಥವಾ ಆಕೆ ಕೊಟ್ಟಂತಹ ನೋವಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ನಮ್ಮ ಬಾಡಿನಲ್ಲಿ ಬಯೋಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಮತ್ತು ಅಡ್ರಿನಲಿನ್ ಮತ್ತು ಕಾರ್ಟಿಸಾಲ್ ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತಾ ಇರುತ್ತೆ. ಅವು ಸಣ್ಣ ಪ್ರಮಾಣದಲ್ಲಿ ಇದ್ರೆ ಒಳ್ಳೇದು, ಆದರೆ ಜಾಸ್ತಿ ಸತತವಾಗಿ ರಿಲೀಸ್ ಆಗ್ತಾನೆ ಇದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ ಮೇಲೆ ಮತ್ತು ಅದರಿಂದ ಬ್ಲಡ್ ಪ್ರೆಷರ್, ಡಯಾಬಿಟಿಸ್, ಕೊನೆಗೆ ಹಾರ್ಟ್ ರಿಲೇಟೆಡ್ ಕಾಯಿಲೆಗಳು ಬರಕ್ಕೆ ಶುರು ಆಗ್ತವೆ. ಆದ್ದರಿಂದ ಆರೋಗ್ಯದ ದೃಷ್ಟಿಯಿಂದ ಇದನ್ನು ನಾವು ಮಾಡಲೇಬೇಕು. ಮತ್ತು ಎರಡನೇದು, ನಾವು ಯಾವಾಗ ಒಬ್ಬ ವ್ಯಕ್ತಿನ ನಾವು ಕ್ಷಮಿಸ್ತೀವೋ ಮನಸ್ಸಾರೆ, ಆಗ ಆ ವ್ಯಕ್ತಿ ಮತ್ತು ನಮ್ಮ ನಡುವೆ ಒಳ್ಳೆಯ ಸಂಬಂಧ ನಿರ್ಮಾಣ ಆಗುತ್ತೆ. ಅದರಿಂದ ಮುಂದೆ ನಮಗೆ ಅತ್ಯಂತ ಖುಷಿ ದಿನಗಳು ಬರ್ತಾ ಹೋಗುತ್ತವೆ. ಆದ್ದರಿಂದ ಫ್ರೆಂಡ್ಸ್, ಇನ್ನೂ ಅನೇಕ ಬಗೆಯ ಅನುಕೂಲಗಳಿದ್ದಾವೆ. ಆದ್ದರಿಂದ ಇವತ್ತಿನ ಚಾಲೆಂಜ್ ಕ್ಷಮಿಸೋದು, ಮನಸ್ಸಾರೆ ಕ್ಷಮಿಸೋದು. ಕ್ಷಮಿಸ್ತೀರಾ? ಚಾಲೆಂಜ್ ಸ್ವೀಕರಿಸ್ತೀರಾ? ಸ್ವೀಕರಿಸಿ ಹಾಗೂ ಗೆಲ್ಲಿ. ಮತ್ತು ಕಮೆಂಟ್ನಲ್ಲಿ ನೀವು ಗೆದ್ದ ನಂತರ ಅದನ್ನು ಅಪ್ಡೇಟ್ ಮಾಡಿ. ಈ ಚಾಲೆಂಜ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಬೇರೆಯವರು ಕೂಡ ಈ ಚಾಲೆಂಜ್ನ ತಗೊಂಡು ಇದರ ಲಾಭ ಪಡ್ಕೋಬೇಕು ಅಂತ ನಿಮ್ಗನ್ಸಿದ್ರೆ ಇದನ್ನ ಶೇರ್ ಮಾಡಿ. Thank you, all the best.